ಹೋರಾಟ. ಡಾಕ್ಟರ್ BR Ambedkar ಅವರಿಗೆ, ದಾದಾ ಸಾಹೇಬ್ ಎನ್ ಮೂರ್ತಿಯವರವರಿಗೆ.
ಬೆಂಗಳೂರು ನಗರದ ಕೆಆರ್ಪುರ ಹೊರಮಾವು ವಾರ್ಡಿನಲ್ಲಿ ಇಂದು ಮೂಲಭೂತ ಸೌಕರ್ಯಗಳಿಗಾಗಿ ಆಗ್ರಹಿಸಿ ದಲಿತರ ಸಂಘಟನೆಗಳು ಬೀದಿಗಿಳಿದಿದ್ದವು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೆಂಗಳೂರು ಪೂರ್ವ ತಾಲೂಕು ಶಾಖೆ ವತಿಯಿಂದ ನಾಗರಿಕರ ಮೂಲಭೂತ ಸೌಕರ್ಯಗಳಿಗಾಗಿ ಆಗ್ರಹಿಸಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಿಟಿ ಡಿಎಸ್ಎಸ್ನ ರಾಜ್ಯಾಧ್ಯಕ್ಷ ಮುನಿಕೃಷ್ಣ ಹಾಗೂ ಡಿಎಸ್ಎಸ್ನ ನಾಗರಾಜ್ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಗೆ 10ಕ್ಕೂ ಹೆಚ್ಚು ದಲಿತರ ಸಂಘಟನೆಗಳು ಸಾಥ್ ನೀಡಿದವು. ಹೊರಮಾವು ನಗರದ ಎಕೆ ಕಾಲೋನಿ ಹಾಗೂ ಸುತ್ತಮುತ್ತಲಿನ ಕಾಲೋನಿಗಳಲ್ಲಿ ಸುಮಾರು 10 ತಿಂಗಳುಗಳಿಂದಲೂ ನೀರಿಲ್ಲದೆ ಬಡ ಜನರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದ್ದು ಮತ್ತು ಚರಂಡಿ ರಸ್ತೆಗಳ ಸ್ವಚ್ಛತೆ ಇಲ್ಲದಿರುವ ಸಮಸ್ಯೆಗಳಿರುವುದರಿಂದ ಈ ಕೂಡಲೇ ಸಮಸ್ಯೆಗಳನ್ನು ಬಗೆಹರಿಸಿಕೊಡಬೇಕೆಂದು ಆಗ್ರಹಿಸಿ ಕರೆಯಲಾಗಿದ್ದ ಪ್ರತಿಭಟನೆಯಲ್ಲಿ ನೂರಾರು ಜನ ಸಾರ್ವಜನಿಕರು ಭಾಗವಹಿಸಿದ್ದರು. ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿದ್ದರಲ್ಲದೆ ಹೊರಮಾವು ಬಿಬಿಎಂಪಿ ಕಚೇರಿಗೆ ಮುತ್ತಿಗೆ ಹಾಕಿದರು. ಇದೇ ಸಂದರ್ಭದಲ್ಲಿ ಬಿಬಿಎಂಪಿ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರಿಂದ ಮನವಿ ಪತ್ರ ಸ್ವೀಕರಿಸಿ ಕೂಡಲೇ ನೀರಿನ ಸಮಸ್ಯೆಯನ್ನು ಬಗೆಹರಿಸಲಾಗುವುದು ಎಂದು ಭರವಸೆಯನ್ನ ಕೊಟ್ಟರು. ಇನ್ನು ಈ ಸಂದರ್ಭದಲ್ಲಿ ದಲಿತಪರ ಪ್ರಗತಿಪರ ಮುಖಂಡರು, ಹೋರಾಟಗಾರರು, ಕಾರ್ಯಕರ್ತರು, ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಎನ್ ಮೂರ್ತಿ ಸ್ಥಾಪಿತ ಹೊರಮಾವು ಗ್ರಾಮ ಶಾಖೆಯ ವತಿಯಿಂದ ಮತ್ತು ನಮ್ಮ ಸ್ನೇಹಿತರಾದ ಎಲ್ಲ ಸಂಘಟನೆಯವರು ಸೇರಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಏನಕ್ಕಾಗಿ ಅಂದರೆ, ಒಂದು ನೀರಿನ ಹೋರಾಟಕ್ಕಾಗಿ ನಾವು ಈ ಒಂದು ಇಲ್ಲಿ ಗಂಟನೂ ನಾವು ಬಂದು BBMPಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ರಿ. ಆದ್ರೂ ಇವಾಗ ಈ ಪೊಲೀಸ್ ಇಲಾಖೆ ವತಿಯಿಂದನೂ ನಮಗೆ ಸಹಕಾರ ಮಾಡಿ ನಾವು ಇವು ಬಂದು AW ಅವ್ರಿಗೆಲ್ಲನೂ ನಾವು ಮನವಿಯನ್ನು ಕೊಟ್ಟಿದ್ದೀರಿ. ಅವರು 4 ದಿನ ಟೈಮ್ ಕೇಳಿದ್ದಾರೆ. 4 ದಿನದೊಳಗಡೆ ರೀಬೋರಿಂಗ್ ಮಾಡಿ ನೀರಿನ ವ್ಯವಸ್ಥೆ ಏನಿದೆಯೋ ನಾನು ಮಾಡ್ಕೊಡ್ತೀನಿ, ಮತ್ತು ಚರಂಡಿ ಕೆಲಸನೂ ನಾನು ಮಾಡ್ಕೊಡ್ತೀನಿ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಅದ್ರ ಪರವಾಗಿ ಅವ್ರಿಗೆ 4 ದಿನ ನಾವು ಗಡುವು ಕೊಟ್ಟಿದ್ದೀರಿ. ಅದ್ರ ಒಳಗಡೆ ಏನನ್ನ ಅವ್ರು ಅಕಸ್ಮಾತ್ ಅದ್ರದ್ದು ಏನನ್ನ ಡಿಲೇ ಮಾಡ್ದಂದ್ರೆ ನಾವು ಇನ್ನೂ ಇದನ್ನು ಇನ್ನೂ ಉಗ್ರವಾಗಿ ಇದು BBMP ಕಚೇರಿ ಕಮಿಷನರ್ ಎದುರುಗಡೆನೆ ನಾವು ಅಲ್ಲೇ ಒಂದು ಪ್ರತಿಭಟನೆ ಮಾಡೋಕ್ಕೆ ನಾವು ಮುಂದಿನ ದಿನಗಳಲ್ಲಿ ಸಜ್ಜಾಗ್ತೀರಿ. ಇದು BBMPಗೆ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇರೋದು.
ನಿಮ್ಗೆ ಎಷ್ಟು ದಿನದಿಂದ ನೀರು ಬರ್ತಾ ಇಲ್ಲ?
ನಮಗೆ ಒಂದು 8, ಒಂದು ವರ್ಷದಿಂದನೂ ನಮಗೆ ನೀರಿನ ಪ್ರಾಬ್ಲಮ್ ಇದೆ. ಇದ್ರ ಬಗ್ಗೆ ಯಾರೂ ಎಚ್ಚೆತ್ಕೊಳ್ತಾ ಇಲ್ಲ. ಯಾರೇ ಅಧಿಕಾರಿಗಳಾಗಲಿ, ಯಾರೇ ರಾಜಕೀಯದವರಾಗಲಿ, ಯಾರೂ ಇದಕ್ಕೆ ನಮಗೆ ಸ್ಪಂದಿಸ್ತಾ ಇಲ್ಲ ನಮಗೆ. ಆದಾಗೆ ನಮಗೆ ಇವಾಗ ನಾವು ಬೀದಿಗೆ ಇಳಿಯೋಕ್ಕೆ ಮುಖ್ಯ ಕಾರಣ ಏನಂದರೆ, ಯಾರು ಸ್ಪಂದಿಸಿದ ಕಾರಣ ನಾವು ಇವಾಗ ಬೀದಿ ಇಳಿದು ನಮ್ಮ ಹೋರಾಟ, ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದ್ದೀರಿ. ಇದನ್ನು ನಮಗೆ ಆದಷ್ಟು ಬೇಗ ಅಧಿಕಾರಿಗಳ ಆಶ್ವಾಸನೆ ಕೊಟ್ಟಂಗೆ ಅದ್ರ ಪ್ರಕಾರವಾಗಿ ನಮಗೆ ಮಾಡಿಕೊಡ್ಬೇಕು. ಇಲ್ಲವಾದಲ್ಲಿ ನಾವು ಇದನ್ನು ಉಗ್ರ ಹೋರಾಟ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀರಿ.
ನಿಮ್ಮ ಹೆಸರು?
ನನ್ನ ಹೆಸರು ನಾಗರಾಜ್ ಅಂತೇಳಿ, ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರು, KR Puram.
ಇದಕ್ಕೆ ಶಾಶ್ವತ ಪರಿಹಾರ ಏನಾದರೂ ಕೇಳಿದ್ರ? ಏನು ಹೇಳಿದ್ರು ಅವರು?
ಶಾಶ್ವತ ಪರಿಹಾರ ಕೇಳಿದಕ್ಕೋಸ್ಕರ ಅವರು ಬಂದ್ಬಿಟ್ಟು ಇವಾಗ ರೀಬೋರಿಂಗ್ ಮಾಡಕ್ಕೆ ಹೇಳಿದ್ದಾರೆ. ಆಮೇಲೆ ಇನ್ನೂ ಇದರಲ್ಲಿ ಏನೋ ಅವ್ರಿಗೆ ಇನ್ನೂ ಇದಾಗಿಲ್ಲ, ಆರ್ಡರ್ ಆಗಿಲ್ಲ ಅಂತ ಹೇಳಿದ್ದಾರೆ. ಅಪ್ರೂವಲ್ ಆಗಿದ ತಕ್ಷಣ, ಬೋರ್ವೆಲ್ಗೆ ಅಪ್ರೂವಲ್ ಆಗಿದ ತಕ್ಷಣ ನಮಗೆ ಸಪ್ರೇಟಾಗಿ ಒಂದು ಬೋರ್ವೆಲ್ ಹಾಕ್ಕೊಡ್ತೀನಿ, ನೀರಿನ ಸಮಸ್ಯೆ ಏನಿದ್ರೆ ನಾವು ಬಗೆಹರಿಸ್ಕೊಡ್ತೀರಿ ಅಂತ ಹೇಳಿದ್ದಾರೆ. ಈಗ ಸದ್ಯಕ್ಕೆ ನಮಗೆ ರೀಬೋರ್ ಮಾಡಿಕೊಡ್ತಾರೆ. ಶಾಶ್ವತ ಪರಿಹಾರ ಅಂತ ಇನ್ನೂ ಮಾಡಿಲ್ಲ. ಇದು ತಾತ್ಕಾಲಿಕವಾಗಿ ಇದನ್ನ ಮಾಡ್ತಾ ಇದ್ದಾರೆ. ಇದನ್ನ ನಾವು ಅವ್ರಿಗೆ ಒಂದು ಸ್ಪಂದನೆ ನೀಡಿದ್ದೀರಿ. ಬಟ್ ಇದು ಏನನ್ನ ಆಗಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋಕ್ಕೆ ಸಿದ್ಧವಾಗಿದ್ದೀರಿ. ನಾವು ಇದನ್ನ ದಾಸಂಸ ಮತ್ತು ನಮ್ಮ ಮುಖಂಡರು ಎಲ್ಲರೂ ಸೇರಿ ಅವ್ರಿಗೆ ಎಚ್ಚರಿಕೆಯನ್ನು ನಾವು ನೀಡ್ತಾ ಇದ್ದೀರಿ.
ಅನ್ನೋ ಹೋರಾಟನ ಇವತ್ತು ಹೊರಮಾವು ಗ್ರಾಮದಿಂದ ಹಮ್ಮಿಕೊಂಡಿದ್ರೆ, ಇದು ಕೂಗಲೆಳೆ ಅಂತರದಿಂದ, ಉಪವಲಯದಿಂದ ಕೂಗಲೆಳೆ ಅಂತರದಲ್ಲಿರ್ತಕ್ಕಂಥ ಗ್ರಾಮ. IT BT city, ಕಣ್ಣು ತೆರೆದು ನೋಡೋಂಥ ಸಿಟಿಗಳಲ್ಲಿ ಹನಿ ನೀರಿಗಾಗಿ ಇವತ್ತು ಬಡವರು, ಎಸ್ಪೆಷಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಎಲ್ಲ ರೀತಿ ಸಾರ್ವಜನಿಕರು ಕೂಡ ನೀರಿಗೋಸ್ಕರ ಪರದಾಡ ಅಂತ ಪರಿಸ್ಥಿತಿ ಎದುರಾಗಿದೆ. ಈ ಪರಿಸ್ಥಿತಿ ಕಾರಣಗಳು ಯಾರು ಅಂತ ನಾವು ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಈಗ ಅಧಿಕಾರಿಗಳು ಬಂದ್ಬಿಟ್ಟು ನಿಮ್ಮಲ್ಲಿ ಆಗಿರ್ತಕ್ಕಂಥ ನೀರಾವರಿ ಸಮಸ್ಯೆಗೆ, ನೀರಿನ ಸಮಸ್ಯೆಗೆ ನಾವು ಪರಿಹಾರ ಕಂಡುಕೊಡ್ತೀರಿ ಅಂತ ಹೇಳಿದ್ದಾರೆ. ಮುಂದಿನ ದಿನದಲ್ಲಿ ಕಾವೇರಿ 5ನೇ ಹಂತ ಏನೋ ಪೂರ್ಣಗೊಳ್ಳೋ ನಿರೀಕ್ಷೆಗಳಿದೆ. ಅಲ್ಲಿಗಂಟ ನಿಮ್ಮ ಕಾಲೋನಿಗಳಿಗೆ, ವಠಾರಗಳಿಗೆ, ಗ್ರಾಮಗಳಿಗೆ ನೀರನ್ನು ಸಮರ್ಪಕವಾಗಿ ವಿತರಣೆ ಮಾಡ್ತೀರಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಆಶ್ವಾಸನೆಗೆ ಎಲ್ಲ ಸೇರಿರ್ತಕ್ಕಂಥ ಪ್ರಗತಿಪರ ಸಂಘಟನೆಗಳೆಲ್ಲ ಅದಕ್ಕೆ ಒಮ್ಮತ ಸೂಚಿಸಿದ್ದಾರೆ ಮತ್ತು ಗ್ರಾಮಸ್ಥರು ಕೂಡ ಒಮ್ಮತ ಸೂಚಿಸಿದ್ದಾರೆ. ಹಾಗೊಂದು ವೇಳೆ ಏನಾದರೂ ಭರವಸೆ ಕೊಟ್ಟಂಥ ಭರವಸೆಗಳೇನಾದರೂ ಹುಸಿಯಾಗಿದ್ದಲ್ಲಿ ಮುಂದಿನ ದಿನಗಳಲ್ಲಿ ತೀವ್ರ ಥರದ ಹೋರಾಟಗಳು ಮಾಡೋಕ್ಕೆ ಎಲ್ಲ ಪ್ರಗತಿಪರ ಸಂಘಟನೆಗಳು ನಾವು ಯೋಚನೆ ಮಾಡಬೇಕಾಗುತ್ತೆ. ಈಗ ಅಧಿಕಾರಿಗಳು ಕೊಟ್ಟಿರೋ ಆಶ್ವಾಸನೆ ಮೇರೆಗೆ ನಾವು ಈ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ರೆ ಅದನ್ನು ಇಲ್ಲಿ ಇತಿಶ್ರೀ ಆಡ್ತಾ ಇದ್ದೀರಿ. ಇಲ್ಲಿಗೆ ನಾವು ಸಮಾಪ್ತಿ ಮಾಡ್ತಾ ಇದ್ದೀರಿ. ಜೈ ಭೀಮ್.